ನನ್ನ ಮಗ ಸತ್ತು ಹೋಗಿರ್ಬೋದು ಅಂತೇಳಿ ಆ ಸೊಸೆಯನ್ನ ಮನಿ ಬಿಟ್ಟು ಹೊರಗೆ ಹಾಕ್ತಾಳ. ಅವಾಗ ಆ ಹೆಣ್ಣು ಮಗಳ ಕಣ್ಣೊಳಗ ಧಾರಾಕಾರ ಕಣ್ಣೀರ. ನಾನೇನಾದ್ರೂ ತವರ ಮನೆಗೆ ಹೋದೆ ಅಂದ್ರ ನನಗ ಬೆಲೆ ಇಲ್ಲ, ಇಲ್ಲಿ ಅತ್ತೆಯೂ ಮನೆಯನ್ನ ಬಿಟ್ಟು ಹೊರಗೆ ಹಾಕ್ಯಾಳ, ಏನು ಮಾಡೋದು? ಕಟ್ಟಿಕೊಂಡಿರುವಂತಹ ಗಂಡ 3 ವರ್ಷವಾಯಿತು ಮನೆ ಬಿಟ್ಟು ಹೋಗಿ. ಅವಾಗ ಆ ಹೆಣ್ಣು ಮಗಳು ಇಷ್ಟೆಲ್ಲ ವಿಚಾರವನ್ನು ಮಾಡಿ ಏನು ಮಾಡಿದಳು ಅಂದ್ರ ಒಂದು ವಿಷದ ಬಾಟಲಿಯನ್ನು ತೆಗೆದುಕೊಳ್ತಾಳೆ. ಒಂದು ವಿಷದ ಬಾಟಲಿಯನ್ನು ತೆಗೆದುಕೊಂಡು ಇನ್ನೇನು ಕುಡಿದು ಸಾಯಬೇಕು ಅನ್ನುವಂತಹ ಸಂದರ್ಭದೊಳಗ ಮಹಾತ್ಮರಾಗಿರುವಂತಹ ಶರಣ ಬಸವೇಶ್ವರರು ಬಂದು ತಡೀತಾರಂತ. ಆ ಹೆಣ್ಣುಮಗಳ ಕೈ ಒಳಗಿರುವಂತಹ ವಿಷದ ಬಾಟ್ಲಿಯನ್ನು ಕಸ್ತು ಒಗಿತಾರೆ. ಹೀಗೆ ಇಸ್ಕೊಳ್ತಾರೆ. ಯವ್ವ, ಸಾಯುವಂಥದ್ದು ನಿನಗೇನಾಗೈತಿ ತಾಯಿ ಅಂದಾಗ ಅವಾಗ ಆ ಹೆಣ್ಮಗಳಂತಾಳಂತ, ಯಪ್ಪ ನನ್ನ ಗಂಡ ಮನೀ ಬಿಟ್ಟು ಇಂದಿಗೆ 3 ವರ್ಷ ಆತ್, ಎಲ್ಲಿ ಹೋಗ್ಯಾನ ಏನ್ ಮಾಡಾಕತ್ತಾನ ಅನ್ನುವಂತಹ ಸುಳಿವೇ ಇಲ್ಲ. ಹಾಗಾಗಿ ನನ್ನತ್ತೆ ನನ್ನ ಗಂಡ ಸತ್ತಾನ ಅಂತೇಳಿ ನನ್ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ಯಾಳ. ನನ್ನ ಮಾಂಗಲ್ಯ ಸರವನ್ನ ಕಿತ್ಕೊಳಾಕ ಬಂದು ನೀನು ಇಲ್ಲಿ ಇರೋದು ಸೂಕ್ತ ಅಲ್ಲ ಅಂತೇಳಿ ಮನಿ ಬಿಟ್ಟು ಹೊರಗೆ ಹಾಕ್ಯಾಳ. ಹಾಗಾಗಿ ನನಗ ಸಾವೇ ಗತಿ, ಹಾಗಾಗಿ ಶರಣ ನಾನು ಸಾಯಾಕ ಹೊಂಟೀನಿ ಅಂದಾಗ ಅವಾಗ ಮಹಾತ್ಮರಾಗಿರುವಂತಹ ಶರಣ ಬಸವೇಶ್ವರರಂತಾರಂತ, ಯವ್ವ ನಿನ್ನ ಗಂಡ ಜೀವಂತವಾಗೇ ಅದಾನ ತಂಗಿ, ನೀನೇನೂ ಚಿಂತೆ ಮಾಡಕ್ ಹೋಗಬೇಡ, ಇನ್ನು 2 ದಿನದೊಳಗಾಗಿ ಗಂಡ ನಿನ್ನ ಗಂಡ ಮನೆಗೆ ಬರ್ತಾನ ಹೋಗು ಅಂತೇಳಿ ಆಶೀರ್ವಾದ ಮಾಡಿದ್ರು. 2 ದಿನದೊಳಗಾಗಿ 3 ವರ್ಷ ಊರು ಬಿಟ್ಟು ಹೋಗಿರುವಂತ ಹೆಣ್ಣುಮಗಳ ಗಂಡ ಬಂದು ಮನೆಗೆ ಬಂದನಂತ. ಆ ಹೆಣ್ಣುಮಗಳ ಗಂಡ ಮನೆಗೆ ಬಂದು ಅವಾಗ ಶರಣರು ಇಬ್ಬರೂ ಗಂಡ ಹೆಂಡತಿಗೆ ಬುದ್ಧಿ ಮಾತು ಹೇಳಿದ್ದರ ಫಲವಾಗಿ ಶರಣರ ಆಶೀರ್ವಾದದಿಂದ 4 ಮಕ್ಕಳನ್ನು ಹಡೆದು ಸುಖವಾಗಿರುವಂತಹ ಸಂಸಾರವನ್ನ ಮಾಡಿದ್ರಂತ. ಶರಣರ ಆಶೀರ್ವಾದ ಅನ್ನುವಂಥದ್ದು ಬಹಳ ದೊಡ್ಡ. ಹೀಗಿರುವಂತಹ ಸಮಯದೊಳಗ ಆ ಕಲಬುರಗಿ ಒಳಗ ಒಬ್ಬ ಬಡ ಹೆಣ್ಣು ಮಗಳು, ಆಕೆ ಹೆಸರು ಕುಂಬಾರ ನೀಲವ್ವ ಅಂತೇಳಿ. ಆಕೆಗೂ ಕೂಡ ಗಂಡು ಮಗನನ್ನ ಪಡೆದುಕೊಳ್ಳಬೇಕು ಅನ್ನುವಂತಹ ಹಂಬಲ. ಮದುವೆಯಾಗಿ 2 ವರ್ಷವಾಗಿತ್ತು. ಅವಾಗ ಆ ಕುಂಬಾರ ನೀಲವ್ವ ಅನ್ನುವಂತಹ ಹೆಣ್ಮಗಳು ಶರಣ ಬಸವೇಶ್ವರರ ಹತ್ತಿರ ಬರ್ತಾಳಂತ. ಯಪ್ಪ ಶರಣ ಬಸವೇಶ, ಯಾರ್ಯಾರಿಗೋ ಏನೇನೋ ಸಂತಾನದ ಭಾಗ್ಯ ಕೊಡ್ತಿ, ಮಹಾರಾಷ್ಟ್ರದಿಂದ ಬರ್ತಾರ, ಆಂಧ್ರದಿಂದ ಬರ್ತಾರ, ಉತ್ತರ ಪ್ರದೇಶದಿಂದ ಬರ್ತಾರ, ಜಾರ್ಖಂಡದಿಂದ ಬರ್ತಾರ. ಆಗಿನ ದಿನಮಾನದೊಳಗೆ ಅನೇಕ ರಾಜ್ಯಗಳಿಂದ ಬಂದು ಅನೇಕ ಜನ ಬಂಜೆಯರು ಮಕ್ಕಳ ಭಾಗ್ಯವನ್ನು ಪಡೆದುಕೊಂಡು ಹೋಗ್ಯಾರ. ಹಾಗಾಗಿ ನನಗೂ ಕೂಡ ಗಂಡು ಸಂತಾನ ಆಗುವಂಗ ಒಂದು ವರಪ್ರಸಾದವನ್ನು ಕೊಡು ನಿನ್ನ ಅಮೃತ ಹಸ್ತದಿಂದ ಅಂದಾಗ ಅವಾಗ ಶರಣ ಬಸವೇಶ್ವರರಂತಾರಂತ, ನೀಲವ್ವ, 1001 ರೂಪಾಯಿಯನ್ನ ನೀನು ಕೊಟ್ಟಿ ಅಂದ್ರ ನಾನು ಗಂಡು ಪ್ರಸಾದದ ಗಂಡು ಮಗು ಆಗಲಿ ಅಂತೇಳಿ ಒಂದು ಉತ್ತತ್ತಿ ಪ್ರಸಾದ ಕೊಡ್ತೀನಿ ಅಂದ್ರೆ ಶರಣ ಬಸವೇಶ್ವರ. ಅವಾಗ ಆ ನೀಲವ್ವ ಅಂತಾಳಂತ, ಯಪ್ಪ ಶರಣರ, 1001 ರೂಪಾಯಿ ಅಷ್ಟು ದೊಡ್ಡ ನನ್ನ ಕಡೆಯಿಂದ ಎಲ್ಲಿಂದ ಬರಬೇಕು? ನಾನು ದುಡಿದುಣ್ಣುವಂತಹ ಬಡ ಹೆಣ್ಣುಮಗು, ನನಗೆ ಹೊಲ ಇಲ್ಲ, ಮನಿ ಇಲ್ಲ, ಊರ ಹೊರಗ ಒಂದು ಗುಡಿಸಲ ಹಾಕ್ಕೊಂಡು ಗಂಡ ಹೆಂಡತಿ ಇನ್ನೊಬ್ಬರ ಹೊಲಕ್ಕೆ ಹೋಗುತ್ತೀವಿ, ಇನ್ನೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡಿ ಏನು ಅವ್ರು ಏನು ಕೊಡ್ತಾರಲ್ಲ ಅದ್ರೊಳಗ ಜೀವನ ಮಾಡಾಕತ್ತೀವಿ, ಹೊಟ್ಟೆಯನ್ನು ತುಂಬಿಸ್ಕೊಳ್ಳಾಕತ್ತೀವಿ. 1001 ರೂಪಾಯಿ ನನ್ನ ಹತ್ರ ಇಲ್ಲ ಅಂದಾಗ ಶರಣ ಬಸವೇಶ್ವರರಂತಾರಂತ, ಇಲ್ಲವಾ, ಇದು ನನ್ನ ನಿಯಮ ಆಗಿತ್ತು ಅಂದ್ರೆ ನಾನು ಮುರಿದು ಕೊಟ್ಟು ಬಿಡ್ತಿದ್ದೆ, ಇದು ಶಿವನ ನಿಯಮ, ಶಿವ ಕನಸಿನೊಳಗೆ ಬಂದು ಹೇಳ್ಯಾನ ತಾಯಿ, ಹಾಗಾಗಿ ನೀನು 1001 ಕೊಟ್ಟಾಗ ಮಾತ್ರ ನಿನಗ ಗಂಡು ಸಂತಾನ ಆಗತ್ತ ಅಂತ ಹೇಳಿದ್ರು. ನನ್ನ ಬಲ್ಲಿ ಅಷ್ಟು ದುಡ್ಡಿಲ್ಲಪ್ಪ ಅಂದಳ ಆಕಿ. ನನ್ನ ಬಲ್ಲಿ ಅಷ್ಟು ದುಡ್ಡಿಲ್ಲ, ಆ ದುಡ್ಡ ಕೂಡಿಸುವಂಗ ನೀನ ಆಶೀರ್ವಾದ ಮಾಡು ಅಂದಳ ಆಕಿ. ಆ 1001 ರೂಪಾಯಿ ನನ್ನ ಬಲ್ಲಿಲ್ಲ, ಆ ದುಡ್ಡ ಕೂಡಿಸುವಂಗ ನೀನ ನನಗೆ ಆಶೀರ್ವಾದ ಮಾಡಬೇಕು ಅಂದಾಗ ಶರಣರ ನಕ್ಕ ಅಂತಾರಂತ, ನೀಲಮ್ಮ ಚಿಂತೆ ಮಾಡಾಕ್ ಹೋಗಬೇಡವ, ಶಿವ ಅದಕ್ಕೂ ಒಂದು ದಾರಿ ಮಾಡ್ತಾನ ಹೋಗು ಅಂತಂದ್ರು ಶರಣು. ಆವಾಗ ಬರೀ ಗೈಲೆ ಮನೆಗೆ ಬರುತ್ತಾಳ. ಒಂದು 3 ತಿಂಗಳು ಕಳೆದಿತ್ತು. 3 ತಿಂಗಳು ಕಳೆದಾಗ ಧಾರಾಕಾರ ಮಳಿ ಪ್ರಾರಂಭ ಆಯ್ತು. ಆ ಕಲಬುರಗಿಯೊಳಗ ಸತತವಾಗಿ 3 ತಿಂಗಳ ಪರ್ಯಂತರವಾಗಿ ಧಾರಾಕಾರ ಮಳಿ ಪ್ರಾರಂಭವಾಗಿರುವಂತಹ ಸಮಯದೊಳಗ ಸದ್ಭಕ್ತರೆಲ್ಲ ಬಂದು ಶರಣರ ಹತ್ರ ಬರ್ತಾರಂತ. ಯಪ್ಪ ಶರಣರ, ಧಾರಾಕಾರ ಮಳಿ ಪ್ರಾರಂಭ ಆಗೈತಿ, 3 ತಿಂಗಳ ಹತ್ತಿರುವಂತಹ ಮಳಿ ನಿಲ್ತಾ ಇಲ್ಲ. ಹಾಗಾಗಿ ಅನ್ನ ದಾಸೋಹಕ್ಕ ಒಣಗಿರುವಂತಹ ಕಟ್ಟಿಗೆಗಳ ಇಲ್ಲ, ಇನ್ನೇನು ಅನ್ನ ದಾಸೋಹ ನಿಂತು ಹೋಗುತ್ತಂದಾಗ ಅವಾಗ ಶರಣ ಬಸವೇಶ್ವರರಂದ್ರಂತ, ಹೋಗ್ರು ಹೋಗ್ರಿ, ಯಾರಾದ್ರೂ ಮನೆಯೊಳಗ ಕುಳ್ಳ ಕಟ್ಟಿಗೆ ಒಣಗಿರುವಂತಹ ಕುಳ್ಳ ಕಟ್ಟಿಗೆ ಇದ್ರೆ ನೋಡ್ರಿ ಅಂತ ಹೇಳಿದ್ರು. ಅವಾಗ ಒಂದು 20 ಜನ ಶರಣರ ಸದ್ಭಕ್ತರು ಆ ಕಲಬುರಗಿಯೊಳಗಿರುವಂತಹ ಪ್ರತಿಯೊಬ್ಬರ ಮನೆಗೆ ಹೋಗುತ್ತಾರೆ, ಒಣಗಿರುವಂತಹ ಕುಳ್ಳ ಕಟ್ಟಿಗೆ ಅದಾವನು ಅಂತ ಹೇಳಿ ಕೇಳಾಕ ಯಾರ ಮನೆಯೊಳಗೂ ಕೂಡ ಒಣಗಿರುವಂತಹ ಕುಳ್ಳ ಕಟ್ಟಿಗೆಗಳು ಸಿಗಲಿಲ್ಲ. ಕೊನೆಯದಾಗಿ ಒಬ್ಬಾವ ಬಂದು ಹೇಳ್ತಾನಂತ, ಯಪ್ಪ ಶರಣ ಬಸವೇಶ್ವರರ, ಆ ಕುಂಬಾರ ನೀಲವ್ವನ ಕಡೆ 3 ತಿಂಗಳ ಹಿಂದ ನಿಮ್ಮ ಹತ್ತಿರ ಬಂದು ಗಂಡು ಮಗನನ್ನ ಕೊಡ್ರಿ ಅಂತೇಳಿ ಏನು ಕೇಳಿದ್ದಳಲ್ಲ, ಆ ಕುಂಬಾರ ನೀಲವ್ವನ ಬಲ್ಲಿ 1001 ಕುಳ್ಳುಗಳದಾವ, ಒಣಗಿರುವಂತಹ ಕುಳ್ಳುಗಳು. ಆಕೆಯ ಹತ್ತಿರ ಬಿಟ್ರೆ ಕಲಬುರಗಿಯೊಳಗ ಯಾರ ಬಲ್ಲೇನೂ ಇಲ್ಲ ಅಂತ ಹೇಳಿದ್ರು ಅವ್ರು. ಅವಾಗ ಸಾಕ್ಷಾತ್ ಶರಣ ಬಸವೇಶ್ವರರೇ ಆ ಕುಂಬಾರ ನೀಲವ್ವನ ಗುಡಿಸಲಕ್ಕ ಬರ್ತಾರಂತ.
ಅವಾಗ ಕುಂಬಾರ ನೀಲವ್ವನ ಹತ್ತಿರ ಬಂದಂತಾರಂತ, ಯವ್ವಾ ನೀಲವ್ವ, 3 ತಿಂಗಳಾತ ಮಳಿ ಹತ್ತಿ ಒಣಗಿರುವಂತಹ ಕಟ್ಟಿಗೆ ಕುಳ್ಳುಗಳ ಸಿಗುತ್ತಾ ಇಲ್ಲ. ಹಾಗಾಗಿ ನಿನ್ನ ಬಲ್ಲೆ 1001 ಕುಳ್ಳದವಂತ, ನನ್ನ ದಾಸೋಹಕ್ಕ ಆ ಕುಳ್ಳನ್ನ ಒಣಗಿರುವಂತಹ ಕುಳ್ಳನ್ನ ಕೊಡು ಅಂದಾಗ ಅವಾಗ ಕುಂಬಾರ ನೀಲವ್ವ ಅಂತಾಳಂತ, ಶರಣಬಸಪ್ಪನವ್ರ ನಾ ಆ ಕುಳ್ಳ ಹಾಗ ಕೊಡಂಗಿಲ್ಲ ಅಂದಳ ಆಕಿ. ಆ ಕುಳ್ಳ ಹಾಗ ಕೊಡಂಗಿಲ್ಲ, ಮತ್ ಹ್ಯಾಗ ಕೊಡ್ತೀಯವ? ನನ್ನ ಬಲ್ಲೆ 1001 ಕುಳ್ಳದವ, ನಿಮಗ ನೀವು ನನಗ ಗಂಡ ಸಂತಾನ ಕೊಡಬೇಕಾಗಿತ್ತು ಅಂದ್ರೆ ನಾನು ನಿಮಗೆ ಎಷ್ಟು ಕೊಡಬೇಕು? 1001 ಕೊಡಬೇಕು. ಹಾಗಾಗಿ ನಾನು ಒಂದು ಕುಳ್ಳಿಗೆ 1 ರೂಪಾಯಿ ಅಂತ ಲೆಕ್ಕ ಇಡ್ತೀನಿ ಅಂದ್ರ ಆಕಿ. ನನ್ನ ಬಲ್ಲಿ 1001 ಕುಳ್ಳದವ, ಹಾಗಾಗಿ ಆ ಕುಳ್ಳಿಗೆ 1 ರೂಪಾಯಿ ಅಂತ ಲೆಕ್ಕ ಇಡ್ತೀನಿ, ನೀವೇನು ದುಡ್ಡು ಕೊಡಾಕ್ ಹೋಗಬೇಡ್ರಿ, ನನಗ ಗಂಡು ಸಂತಾನ ಆಗುವಂಗ ನಿಮ್ಮ ಅಮೃತವಾಗಿರುವಂತಹ ಕೈಯಿಂದ ಹಸ್ತದಿಂದ ನನಗ ಗಂಡು ಮಗು ಆಗಲಿ ಅಂತೇಳಿ ಒಂದು ಉತ್ತತ್ತಿಯ ವರಪ್ರಸಾದವನ್ನು ಹಾಕ್ರಿ, ಈ 1001 ಕುಳ್ಳುಗಳನ್ನ ನಿಮ್ಮ ದಾಸೋಹದ ಮಣಿಗೆ ಒಯ್ಯಿರಿ ಅಂತಾಳ ಕುಂಬಾರ ನೀಲವ್. ಅವಾಗ ಶರಣರ ನಕ್ಕರಂತ, ಯವ್ವ ಯಾರು ಬ್ಯಾಡಂತಾರ ತಾಯಿ ಅಂತೇಳಿ ಅವಾಗ ಶರಣ ಬಸವೇಶ್ವರರು ಒಂದು ಉತ್ತತ್ತಿಯ ವರಪ್ರಸಾದವನ್ನ ಆ ಕುಂಬಾರ ನೀಲವ್ವನ ಉಡಿಯೊಳಗ ಹಾಕಿ 1001 ಕುಳ್ಳನ್ನ ತೆಗೆದುಕೊಂಡು ಆ ಕುಂಬಾರ ನೀಲವ್ವನಿಗೆ ಆಶೀರ್ವಾದ ಮಾಡಿದ್ದರ ಫಲವಾಗಿ ಆವಾಗ ಆ ಬಡವಿಯಾಗಿರುವಂತಹ ಕುಂಬಾರ ನೀಲವ್ವ ಸುಂದರವಾಗಿರುವಂತಹ ಒಂದು ಗಂಡು ಮಗನಿಗೆ ಜನ್ಮವನ್ನು ನೀಡ್ತಾಳಂತ ಶರಣ ಬಸವೇಶ್ವರರ ಆಶೀರ್ವಾದದಿಂದ. ಹೀಗ ಅನೇಕ ಲೀಲೆಗಳನ್ನು ಮಾಡುವಂತಹ ಸಂದರ್ಭದೊಳಗ ವಯಸ್ಸಾಗಿರುವಂತಹ ಒಬ್ಬ ಜಂಗಮಾಮೂರ್ತಿ ಶರಣ ಬಸವೇಶ್ವರರ ಹತ್ತಿರ ಬರ್ತಾನ. ವಯಸ್ಸಾಗಿರುವಂತಹ ಮುತ್ಯ ಬರ್ತಾನ. ಮುತ್ಯ ಬಂದಂತಾನಂತ, ಯಪ್ಪ ಶರಣರ, ಅನೇಕ ಭಕ್ತರ ಕಷ್ಟಗಳನ್ನು ದೂರ ಮಾಡಿರಿ, ಅನೇಕ ಜನರ ರೋಗ ರುಜಿನಗಳನ್ನು ಕಳೆದಿರಿ, ಮಕ್ಕಳಿಲ್ಲದೆ ಇರುವಂತಹ ಎಷ್ಟೋ ಜನ ತಾಯಂದರಿಗೆ ಮಕ್ಕಳನ್ನು ಕೊಟ್ಟಿರಿ. ಹಾಗಾಗಿ ನನಗೂ ಒಂದು ದೊಡ್ಡ ಸಮಸ್ಯೆ ಇತ್ತು. ಏನು ಸಮಸ್ಯೆ ಅಂದ್ರ, ವಯಸ್ಸಿಗೆ ಬಂದಾನ ಮಗ, ಇನ್ನೇನು ಬರುವಂತಹ 10 ದಿನದೊಳಗ ನನ್ನ ಮಗನ ಮದುವೆ ಐತಿ, ನನ್ನ ಮಗನ ಮದುವೆ ಐತಿ. ಹಾಗಾಗಿ ನಾನೊಬ್ಬ ಬಡ ಜಂಗಮಾಮೂರ್ತಿ, ನಾನೊಬ್ಬ ಬಡ ಜಂಗಮಾಮೂರ್ತಿ, ಹಾಗಾಗಿ ನನ್ನ ಮಗನ ಮದುವೆಗೆ ಒಂದಿಷ್ಟು ದುಡ್ಡು ಕೊಡ್ರಿ ಅಂತ ಗಂಟು ಬಿದ್ದು. ಆ ಮುತ್ಯ ಬಂದು ನನ್ನ ಮಗನ ಮದುವೆಗೆ ಒಂದಿಷ್ಟು ದುಡ್ಡು ಕೊಡ್ರಿ ಅಂದಾಗ ಅವಾಗ ಶರಣ ಬಸಪ್ಪನವರಿಗೆ, ಶರಣ ಬಸವೇಶ್ವರರಿಗೆ ಏನು ತಿಳಿಯಿತೋ ಏನು, ಮಗನ ಮದುವೆಗೆ ದುಡ್ಡು ಕೇಳಾಕ ಬಂದಿರುವಂತಹ ಆ ವಯಸ್ಸಾಗಿರುವಂತಹ ಮುತ್ಯವರ ಕೈ ಹಿಡ್ಕೊಂಡು ಶರಣ ಬಸವೇಶ್ವರರು ಆ ಮುತ್ಯವರನ್ನ ಎಲ್ಲಿಗೆ ಕರ್ಕೊಂಡು ಹೋದ್ರು ಅಂದ್ರ ಊರ್ ಹೊರಗಿರುವಂತಹ ಸುಡುಗಾಡಕ್ಕೆ ಕರ್ಕೊಂಡು ಹೋದ್ರ.
ದುಡ್ಡು ಕೇಳಾಕ, ಮಗನ ಮದುವೆಗೆ ದುಡ್ಡಂತ ದುಡ್ಡು ಕೇಳಾಕ ಬಂದಿರುವಂತ ಮುತ್ಯವ್ರನ್ನ ಕರ್ಕೊಂಡು ಶರಣ ಬಸವೇಶ್ವರರು ಎಲ್ಲಿಗೆ ಕರ್ಕೊಂಡು ಹೋದ್ರು ಅಂದ್ರ ಊರ ಹೊರಗಿರುವಂತ ಸುಡುಗಾಡಕ್ಕ ಕರ್ಕೊಂಡು ಹೋದ್ರು. ಆ ಸುಡುಗಾಡದೊಳಗ ಒಂದು ದೊಡ್ಡದಾಗಿರುವಂತ ಹಾವಿನ ಹುತ್ತ, ಆ ಹಾವಿನ ಹುತ್ತದ ಮುಂದ ಆ ಮುತ್ಯವರನ್ನ ತಂದು ನಿಂದಿರಿಸಿದ್ರು ಶರಣ ಬಸವೇಶ್ವರರು. ಅವಾಗ ಮುತ್ಯವರಂದ್ರಂತ, ನಾನು ಮಗನ ಮದುವೆ ಐತಿ ಅಂತೇಳಿ ಒಂದಿಷ್ಟು ಸಹಾಯಕ್ಕೆ ದುಡ್ಡು ಬೇಡಾಕ ಶರಣರ ಬಲ್ಲಿ ಬಂದೆ ಅಂದ್ರ ಈ ಶರಣ ಬಸವೇಶ್ವರರು ಸಹಾಯ ಅಂತ ಕೇಳ್ಕೊಂಡು ಬಂದಿರುವಂತ ನನ್ನನ್ನ ಈ ಹಾವಿನ ಹುತ್ತದ ಮುಂದೆ ತಂದು ನಿಂದ್ರಿಸ್ಯಾರಲ್ಲ ಅಂತಂದ ಆ ಮುತ್ಯ. ಹಾವಿನ ಹುತ್ತದ ಮುಂದೆ ಆ ಮುತ್ಯನ ತಂದು ನಿಂದ್ರಿಸಿದ್ರಲ್ಲ, ಆ ಹಾವಿನ ಹುತ್ತವನ್ನ ಸೇರಬೇಕು ಅಂತೇಳಿ ಎರಡು ಮಾರು ಗೋಧಿ ಬಣ್ಣದ ನಾಗರ ಹಾವು ಸರಸರಣಿ ಹರಿದು ಬರಾಕತ್ತಿತ್ತದು. ಎರಡು ಮಾರಿತ್ ಹಾವು, ಎರಡು ಮಾರ್, ಎರಡು ಮಾರ್ ಗೋಧಿ ಬಣ್ಣದ ನಾಗರ ಹಾವು ಆ ಹುತ್ತವನ್ನ ಸೇರಬೇಕು ಅಂತೇಳಿ ಸರಸರಣಿ ಹರಿದು ಬರಾಕತ್ತಿತ್ತು. ಆವಾಗ ಮಗನ ಮದುವೆಗೆ ದುಡ್ಡು ಕೇಳಾಕ್ ಬಂದಿದ್ರಲ್ಲ ಆ ಜಂಗಮಾಮೂರ್ತಿಗಳಿಗೆ, ಆ ಮುತ್ಯವರಿಗೆ ಶರಣ ಬಸವೇಶ್ವರರಂತಾರಂತ, ಮುತ್ಯವರ ಅಲ್ಲಿ ಹಾವು ಹರಿದು ಬರಾಕತ್ತೈತಿ ನೋಡ್ರಿ ಅಂತಾರೆ ಶರಣ ಬಸವೇಶ್ವರ. ಅಲ್ಲಿ ಹಾವು ಹರಿದು ಬರಾಕತ್ತೈತಲ್ಲ, ಮತ್ತ ನಿಮ್ಮ ಮಗನ ಮದುವೆಗೆ ನಿಮಗ ದುಡ್ಡು ಸಿಗಬೇಕಾಗಿತ್ತು, ನಿಮಗ ಸಂಪತ್ತು ಸಿಗಬೇಕಾಗಿತ್ತು ಅಂದ್ರ ಆ ಹಾವು ಏನ್ ಹರಿದು ಬರಾಕತ್ತೈತಲ್ಲ ಆ ಹಾವು ಹಿಡೀರಿ, ನಿಮಗ ಸಂಪತ್ತು ಸಿಗುತ್ತ ಅಂದ್ರ ಅವ್ರು. ನಿಮಗ ದುಡ್ಡು ಸಿಗುತ್ತ, ನಿಮಗ ಸಂಪತ್ತು ಸಿಗುತ್ತ ಅಂದ್ರ. ಆವಾಗ ಮುತ್ಯವ್ರು ಅಂದ್ರಂತ, ಏನ ಮಗನ ಮದುವೆಗೆ ಸಹಾಯ ಕೇಳ್ಕೊಂತ ಬಂದೆ ಅಂದ್ರ ಶರಣ ಬಸಪ್ಪನವ್ರು ಹಾವು ಹಿಡಿ ಅನ್ನಕತ್ತಾರ. ಮೊದ್ಲ ಎರಡು ಮಾರ ಐತಿ ಅದು ಹಾವು, ಆ ಹಾವು ನಾನು ಹಿಡ್ಯಾಕ ಹೋದೆ ಅಂದ್ರ ಅದು ನನ್ನನ್ನು ಸುಮ್ಮನೆ ಬಿಡುತ್ತಾನೋ ಅಂದ್ರ ಅವ್ರು. ಹೇ ಹೇ ನನ್ನ ಕೈಲಿ ಆಗಂಗಿಲ್ರಿ ಅಂದ್ರ ಮುತ್ಯವ್ರು. ಅವಾಗ ಶರಣ ಬಸವೇಶ್ವರರಂತಾರಂತ, ಮುತ್ಯವ್ರ ಅವಕಾಶ ಹೊಳ್ಳಿ ಸಿಗಂಗಲ್ಲ, ಹೋಗ್ರಪ್ಪ ಹೋಗ್ರಿ, ಆ ಹಾವು ಹಿಡೀರಿ ಅಂದಾಗ ಅವಾಗ ಮುತ್ಯವ್ರ ಅಂದಾರಂತ, ಏಯ್ ಇಲ್ರಿ ಶರಣ ಬಸವೇಶ್ವರರ ಆಗಂಗಿಲ್ಲ ಅಂತ. ಅವಾಗ ಅಷ್ಟೊತ್ತಿಗಾಗಲೇ ಹಾವು ಸರಸರಣಿ ಹರಿದು ಹುತ್ತದೊಳಗ ತನ್ನ ಹೆಡೆಯನ್ನು ಹಾಕಿತ್ತು, ಹುತ್ತದೊಳಗ ತನ್ನ ಹೆಡೆಯನ್ನು ಹಾಕಿತ್ತು. ಅವಾಗ ಶರಣರ ಮತ್ತಂತಾರಂತ, ಮುತ್ಯವ್ರ ಈಗಾದ್ರೂ ಆ ಹಾವು ಹಿಡೀರಿ ಅಂತ. ಅವಾಗ ಮುತ್ಯವ್ರಿಗೆ ಒಂದಿಷ್ಟು ಧೈರ್ಯ ಬಂತಂತ. ಹೆಡಿ ಏನ ಹುತ್ತದೊಳಗ ಹೋಗಿಬಿಟ್ಟೈತಿ, ಹಿಂದ ಗೇಣಿನಷ್ಟು ಬಾಲ ಮಾತ್ರ ಉಳ್ದಿತ್ತು. ಹಿಂದ ಬಾಲ ಹಿಡಿದ್ರೆ ಇದೇನು ಕಡಿಯತ್ತ ಹುತ್ತದಿಂದ ಹೊರಗೆ ಬಂದು ಅಂತ ತಿಳ್ಕೊಂಡ್ರು ಮುತ್ಯಾವ್. ಅವಾಗ ಗೇಣಿನಷ್ಟು ಬಾಲ ಉಳಿದಿತ್ತಲ್ಲ, ಹೀಗ ಗಪ್ಪನ ಹಿಡಿದು ಬಿಟ್ರು ಮುತ್ಯವರು. ಎಷ್ಟು ಹಿಡಿದಿದ್ರಲ್ಲ ಅಷ್ಟ ಬಂಗಾರವಾಗಿ ಅವ್ರ ಕೈ ಸೇರ್ತಂತದ್ದು, ಅಷ್ಟ ಬಂಗಾರವಾಗಿ ಅವ್ರ ಕೈ ಸೇರ್ತು.
ಅವಾಗ ಮುತ್ಯವ್ರು ಗಾಬರಿ ಆದ್ರಂತ. ಹಾವ ಎರಡು ಮಾರಿತ್ತದ. ಶರಣ ಬಸವೇಶ್ವರರು ಹೇಳಿದಾಗ ಹಿಡಿದಿದ್ದೆ ಅಂದ್ರು ಯಪ್ಪ ಎರಡು ಮಾರು ಬಂಗಾರ ಬರ್ತಿತ್ತಲ್ಲ ಅಂದ್ರಂತ ಮುತ್ಯವ್ರು. ಇದಕ್ಕ ಹೇಳಿದ್ರೆ ನೀವು ಅಂದ್ರ ಮುತ್ಯವ್ರು. ಮತ್ತ ಮುತ್ಯವ್ರು ಅಂತಾರಂತ ಶರಣ ಬಸವೇಶ್ವರರು, ಹಾವ ಹುತ್ತದಿಂದ ಹೊಳ್ಳಿ ಕಳಿಸ್ರಿ, ಹೊಳ್ಳಿ ಕರೆಸ್ರಿ, ನಾ ಸತ್ರು ಚಿಂತಿಲ್ಲ ಹಾವು ಹಿಡಿತೀನಿ ಅಂದ್ರ ಮುತ್ಯವ್ರು. ಹೊಳ್ಳಿ ಕರೆಸ್ರಿ ಹಾವು, ನಾ ಸತ್ರು ಚಿಂತಿಲ್ಲ ಹಿಡಿತೀನಿ ಅಂದ್ರ. ಅವಾಗ ಶರಣ ಬಸವೇಶ್ವರರಂತಾರಂತ ಮುತ್ಯವರ, ಅವಕಾಶ ಮರಳಿ ಮರಳಿ ಸಿಗಂಗಲ್ಲ, ಕೊಟ್ಟಿರುವಂಥ ಅವಕಾಶವನ್ನು ನೀವು ಕಳ್ಕೊಂಡು ಬಿಟ್ರಿ, ತಗೊಂಡು ಎಷ್ಟು ಸಿಕ್ಕೈತಿಲ್ಲ, ಗೇಣಿನಷ್ಟು ಬಂಗಾರ ಸಿಕ್ಕೈತಿಲ್ಲ, ಇದನ್ನು ಮಾರಿ ನಿಮ್ಮ ಮಗನ ಮದುವೆ ಮಾಡ್ರಿ ಅಂದ್ರಂತ ಶರಣ ಬಸವೇಶ್ವರ್. ಈಗ ಅನೇಕ ಲೀಲೆಗಳನ್ನು ಮಾಡುವಂತಹ ಸಂದರ್ಭದೊಳಗ ಆ ಕಲಬುರಗಿಯೊಳಗ ಪೊಲೀಸ್ ಪಾಟೀಲ ಅಂತೇಳಿ ಆಗರ್ಭ ಶ್ರೀಮಂತನ ಮನೆಗೆ ಹೋಗುತ್ತಾರೆ ಮಹಾತ್ಮರಾಗಿರುವಂತಹ ಶರಣ ಬಸವೇಶ್ವರ್. ಅವಾಗ ಆ ಪೊಲೀಸ್ ಪಾಟೀಲನ ಮನೆಯ ತುಂಬೆಲ್ಲ ಏನ್ ಪರಪರಿ ಹಾಳಿಯನ್ನು ಕಟ್ಟಿರ್ತಾನ, ಪರಿಪರಿ ಹಾಳಿ ಕಟ್ಟಿರ್ತಾನ. ಅವಾಗ ಶರಣರು ಕೇಳ್ತಾರ, ಏನ್ರೀ ಸಾಹುಕಾರ, ನಿಮ್ಮ ಮನೆಯೊಳಗ ಏನಾದ್ರೂ ಕಾರ್ಯ ಐತೇನೋ ಅಂತ ಕೇಳಿದ್ರ ಆ ಸಾಹುಕಾರ. ಅವಾಗ ಆ ಸಾಹುಕಾರ ಅಂತಾನಂತ, ಶರಣರ ಏನೂ ಇಲ್ರಿ ಅಂತ. ಮತ್ತ ಈ ಪರಿಪರಿ ಹಾಳಿಯನ್ನು ಎದಕ್ ಕಟ್ಟಿರಿ, ಸಾಲ ಸಾಲ ಹಿಡಿದು ಪರಿಪರಿ ಹಾಳಿ ಕಟ್ಟಿರಲ್ಲ, ಎದಕ್ಕೆ ಕಟ್ಟಿರಿ ಅಂದಾಗ ಅವಾಗ ಆಗರ್ಭ ಶ್ರೀಮಂತ ಅಂತನಂತ, ಶರಣ ಬಸವೇಶ್ವರರ ಏನು ಪರಿಪರಿ ಹಾಳಿ ಕಟ್ಟಿನಲ್ಲ, ಒಂದೊಂದು ಹಾಳಿಗೆ ನನ್ನ ಸಂಪತ್ತು ಎಷ್ಟು ಐತಿ ಅಂದ್ರ ಒಂದೊಂದು ಲಕ್ಷ ಐತಿ ಅಂದವ ಆಗಿನ ದಿನಮಾನದೊಳಗೆ. ಅಷ್ಟು ಸಂಪತ್ತ ನನ್ನ ಹತ್ರ ಐತಿ ಅಂದಾಗ ಅವಾಗ ಶರಣ ಬಸವೇಶ್ವರರು ಅವನಿಗೆ ಆಶೀರ್ವಾದವನ್ನು ಮಾಡಿ, ಅವನ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡಿ, ಇನ್ನೇನು ಅವನ ಮನೆಯನ್ನು ಬಿಟ್ಟು ಹೊರಗೆ ಬರುವಂತಹ ಸಂದರ್ಭದೊಳಗ ಶರಣ ಬಸವೇಶ್ವರರು ಆಗರ್ಭ ಶ್ರೀಮಂತನಿಗೆ ಅಂತಾರಂತ, ಸಾಹುಕಾರ ಬಹಳ ಚಲೋ ಆತ್ರಿ, ಬಹಳ ಚಂದ ಉಪಚಾರ ಮಾಡಿದ್ರಿ, ಬಹಳ ಚಂದ ಪ್ರಸಾದ ಮಾಡಿಸಿದ್ರಿ. ಏನಿಲ್ಲ, ನನ್ನ ಬಲ್ಲೆ ಒಂದು ಸೂಜಿ ಐತಿ, ಆ ಸೂಜಿನ ನಿಮ್ಮ ಕೈಯಾಗ ಕೊಡ್ತೀನಿ, ನೀವು ಸ್ವರ್ಗಕ್ಕೆ ಬರುವ ಮುಂದಾಗ ಆ ಸೂಜಿ ತಗೊಂಡು ಬರ್ರಿ ಅಂದ್ರು ಶರಣ ಬಸವೇಶ್ವರ. ಈ ಶ್ರೀಮಂತ ಆಯ್ತು ಕೊಡ್ರಿ ಅಂದವ. ಅವಾಗ ಶರಣರು ಆ ಸೂಜಿಯನ್ನು ಕೊಟ್ಟು ಮನೆಯನ್ನು ಬಿಟ್ಟು ಹೊಂಟಿದ್ರು. ಅವಾಗ ಶ್ರೀಮಂತನ ಹೆಂಡತಿ ಕೇಳಿದ್ಲಂತ, ಶರಣ ಬಸವೇಶ್ವರರು ನಿಮ್ಮ ಕೈಯಾಗ ಏನ ಕೊಟ್ಟು ಹೋದ್ರಲ್ಲ ಅಂದಾಗ ಅವಾಗ ಆ ಶ್ರೀಮಂತ ಹೇಳ್ತಾನಂತ, ಏನೂ ಇಲ್ಲ, ಸ್ವರ್ಗಕ್ಕೆ ಬರುವ ಮುಂದಾಗ ಈ ಸೂಜಿ ತಗೊಂಡ್ ಬಾ ಅಂತೇಳಿ ಶರಣರು ತಮ್ಮ ಬಲ್ಲಿರುವಂತಹ ಸೂಜಿಯನ್ನು ನನ್ನ ಕೈಯಾಗ ಕೊಟ್ಟು ಹೋದ್ರು ಅಂದಾಗ ಹೆಂಡತಿ ಸ್ವಲ್ಪ ತಿಳುವಳಿಕೆ ಇದ್ದವಳಿತ್ತು. ಅಲ್ಲ, ಸತ್ತ ಮ್ಯಾಗ ನಮ್ಮ ಮೈ ಮ್ಯಾಗ ಒಂದು ತುಣುಕು ಬಟ್ಟಿ ಬಿಡಂಗ ಅಂಥದ್ರೊಳಗ ಈ ಸೂಜಿ ಒಯ್ಯಾಕ ಸಾಧ್ಯ ಆಗತ್ತನು? ಶರಣರು ಹೇಳಿರುವಂತಹ ತತ್ವ ಬ್ಯಾರೆ ಐತಿ. ಇಷ್ಟೆಲ್ಲ ಗಳಿಸಿರಲ್ಲ, ಒಂದಿಷ್ಟು ದಾನ ಧರ್ಮ ಮಾಡ್ರಿ ಅನ್ನುವಂತಹ ಅರ್ಥದಿಂದ ಆ ಸೂಜಿಯನ್ನ ನಿಮ್ಮ ಕೈಯೊಳಗ ಕೊಟ್ಟು ಹೋಗ್ಯಾರ ಶರಣ ಬಸವೇಶ್ವರರು ಅಂತ ಹೇಳ್ತಾಳ ಆಕಿ.
ಸವಿಯ ನುಡಿ ಸಂಸಾರದ.